ಅಯ್ಯೋ, ಬೆಳಕರಿತು. ಈಗ ಹೋಗ್ಲೇಬೇಕು ಇವ್ರ ಮನೆ ಬಿಟ್ಟು. ಇವ್ರ ಮನೇಲಿ ಎಷ್ಟು ದಿನ ಇರೋಕ್ಕಾಗುತ್ತೆ? ಇಲ್ಲೇ ಇದ್ರು ನನಗೂ ಮರ್ಯಾದೆ ಇರಲ್ಲ. ಏನು ಮಾಡಲಿ ಈಗ? ಎಲ್ಲಿಗೆ ಹೋಗ್ಲಿ? ಅಮ್ಮ. ನಮ್ಮಪ್ಪ ಯಾಕೆ ಈ ಥರ ಕಲ್ ಮನ್ಸ್ ಕೊಟ್ಟಪ್ಪ ದೇವ್ರೆ? ನಾನು ಅಂದ್ರೆ ಎಷ್ಟು ಪ್ರೀತಿ ಇತ್ತು ನಮ್ಮಪ್ಪ. ಏನೇ ಕಷ್ಟ ಬಂದ್ರು ನಮ್ಮಪ್ಪ ಐತಿ ಅಂತ ಧೈರ್ಯವಾಗಿರ್ತಿದ್ದೆ ಇಷ್ಟು ವರ್ಷನ. ಆದ್ರೆ ಈಗ ನೋಡಿದ್ರೆ ನಾನು ಇಷ್ಟೆಲ್ಲ ಕಷ್ಟಪಡ್ತಿದ್ರು ನಮ್ಮಪ್ಪ ಏನು ಅನ್ನಿಸ್ತಾನೇ ಇಲ್ಲ. ಅಮ್ಮ, ಅಯ್ಯೋ, ಯಾಕೋ ತಲೆ ಸುತ್ತದಂಗೆ ಆಗ್ತೈತೆ. ಅಮ್ಮ, ಅಪ್ಪ, ಅಪ್ಪ, ಅಪ್ಪ. ಏನಪ್ಪ, ಎತ್ತ ದಪ್ಪ ಬಿದ್ದಂಗಾಯ್ತು? ಹಾ, ನೇತ್ರನ ಬಿದ್ದಿದ್ದು. ಇದೇ ಕಿಂಗ್ ಬಿದ್ಲೆ ಇವಳು? ಏನಾಯ್ತಪ್ಪ? ಅಯ್ಯೋ ದೇವ್ರೆ, ಹೊರಗಡೆಗೆ ಹೋಗಿ ಬರ್ತೀನಿ ಅಂತ ಹೋದ್ಲು, ಬತ್ತಿದಂಗೆ ಯಾಕೆ ಹಿಂಗ್ ದಬ್ಬ ಬಿದ್ದವಳೆ? ಏನಾಯ್ತಪ್ಪ ಇವಳಿಗೆ? ನೇತ್ರ, ನೇತ್ರ! ಅಯ್ಯೋ ದೇವ್ರೆ, ಇವಳಿಗೆ ಏನಾಯ್ತು? ಏನ್ ತಲೆ ಸುತ್ತ ಬಂದು ಬಿದ್ದಿರ್ಬೋದು, ಪ್ರಜ್ಞೆನೇ ಇದ್ದಂಗೆ ಕಾಣಿಸ್ತಾ ಇಲ್ಲ. ಏನ್ ಮಾಡ್ಲಪ್ಪ ಈಗ? ನಮ್ಮಯ್ಯಪ್ಪ ಬೇರೆ ಇಲ್ಲ, ಎತ್ಲಾಗ ಹೋತು, ನಮ್ಮ ಅತ್ತೆನೂ ಇಲ್ಲ. ಅಯ್ಯೋ ನೇತ್ರ, ನೇತ್ರ! ಅಯ್ಯೋ, ನಮ್ಮನೆಗೆ ಕರ್ಕೊಂಬಂದು ಎಂತ ಕೆಲಸ ಆಗೋಯ್ತು ಈಗ. ಹಾ, ಏನ್ ಮಾಡೋದು? ಯಾರಿಗೆ ಹೇಳೋದು ಈಗ? ಬಿಸಿ ನೀರನ್ನ ತಂದು ಹಾಕನ? ಆ?
ಅಯ್ಯೋ ದೇವ್ರಿ, ಚಿಕ್ಕಮ್ಮರ್ಗೆ ಏನಾಯ್ತು? ಗಂಗಿ, ಗಂಗಿ, ಏನಾಯ್ತು ನಮ್ಮ ಚಿಕ್ಕಮ್ಮರ್ಗೆ? ಇದ್ಯಾಕೆ ಹಿಂಗೆ ಬಿದ್ದೇವ್ರೆ? ನಾನು ಸಾಕಮ್ಮನ ಮನೆಯಾಗೆ ಐದಾರೆ ಚಿಕ್ಕಮ್ಮರು ಅಂತನ ಯಾರೋ ಹೇಳಿರು, ಅದಕ್ಕೆ ಹೆಂಗೈದಾರೆ ಏನು ಅಂತ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಏನಾಯ್ತು ಗಂಗಿ, ಯಾಕೆ ಹಿಂಗೆ ಬಿದ್ದೇವ್ರೆ ನೇತ್ರಮ್ಮರು?
ಅಯ್ಯೋ ತಿಪ್ಪಣ್ಣ, ಏನಾಯ್ತೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ರಾತ್ರಿ ಎಲ್ಲ ನಾವು ಉಂಡು ಇಲ್ಲೇ ಮನಿಕೊಂಡಿದ್ರು. ಇವಾಗ ಬೆಳಗ್ಗೆ ನೀರ್ ಕಡಿಗೆ ಹೋಗಿ ಬರ್ತೀನಿ ಅಂತ ಹೋದ್ರು. ಹೋಗಿ ಬಂದ ತಕ್ಷಣ ದಪ್ಪ ಬಿದ್ರು. ನಾನು ಒಳಗಡಿಗೆ ಮಾಡ್ತಿದ್ದೆ. ಏನಪ್ಪ ಇದು ಹಿಂಗ್ ಶಬ್ದ ಬರ್ತೈತೆ ಅಂತ ಹೊರಗೆ ಬಂದು ನೋಡಿರೆ ಇವರು ನೇತ್ರ ದಪ್ಪ ಬಿದ್ದವಳೆ. ಎದ್ದಾಳ್ಸಿರಿ, ಎದ್ದಾಳ್ತಾ ಇಲ್ಲ, ಪ್ರಜ್ಞೆ ತಪ್ಪಿರಂಗೈತೆ. ಬಾ ತಿಪ್ಪಣ್ಣ, ನೋಡ್ಬಾ ಏನಾಗೈತೆ ಅಂತನ. ನನ್ಗೆ ಯಾಕೋ ಭಯವದಂಗ ಆಗ್ತೈತೆ.
ಚಿಕ್ಕಮ್ಮರೇ, ಚಿಕ್ಕಮ್ಮರೇ, ಎದ್ದೇಳ್ರಿ ಮ್ಯಾಕೆ. ಗಂಗಿ ಎದ್ದೇಳ್ತಾ ಇಲ್ಲ. ಹೋಗು, ಒಂದಿಷ್ಟು ನೀರು ತಾಂಬ ಹೋಗು, ಮಾಕೋಕ್ ನೀರು ಹಾಕನದಿಲ್ಲಿ.
ಹೌದಾ? ಸರಿ ಸರಿ, ಇರು, ತಗೊಂಬರ್ತೀನಿ.
ಅಯ್ಯೋ ಪಾಪ, ಊಟ ಮಾಡಿದ್ರು ಇಲ್ವೋ ಹೊಟ್ಟೆ ತುಂಬನ? ಬಿಸಿಲಿಗೆ ಹೋದ್ಕೂ ಯೋಚನೆ ಮಾಡಿ ಯೋಚನೆ ಮಾಡಿ ತಲೆ ಸುತ್ತ ಬಂದಿರಬೇಕು. ನಮ್ಮ ಸಾವುಕಾರಿಗೆ ಯಾಕಿಂತ ಬುದ್ಧಿ ಅಲ್ಲ? ಆ ಎರಡನೇ ಹೆಂಡತಿ ಮಗಳಿಗೋಸ್ಕರನ ಇವ್ರನ್ನೇ ಮನೆ ಬಿಟ್ಟು ಓಡಿಸಿದಾರಲ್ಲ. ಹಾಂ, ನಮ್ಮ ಸಾವುಕಾರರಿಗೆ ಸ್ವಲ್ಪನೂ ಬುದ್ಧಿನೇ ಇಲ್ಲಪ್ಪ. ಎಷ್ಟು ಮುದ್ದಿನಿಂದ ಸಾಕಿದ್ರು ಅಂಥ ಮಗಳನ್ನ ಇವತ್ತು ಈ ಸಾಕಮ್ಮನ ಮನೆಗೆ ಇರಂಗೆ ಮಾಡ್ಯವ್ರಲ್ಲ ನಮ್ಮ ಸಾವುಕಾರರು. ಹಾಂ, ಅಯ್ಯೋ, ಏನು ಹೇಳೋಣ ನಮ್ಮ ಸಾವುಕಾರರಿಗೆ. ಮಗಳು ಮಗಳು ಅಂತನ ಎಷ್ಟು ಮುದ್ದು ಮಾಡೋರು, ಈಗ ನೋಡಿದ್ರೆ ಹಿಂಗೆಲ್ಲ ಆಗೈತಲ್ಲ. ಇದಕ್ಕೆಲ್ಲ ಕಾರಣ ಸಾವುಕಾರರೇನೆ. ಹಾಂ, ಪಾಪ ಮನೆ ಬಿಟ್ಟು ಕಳಿಸ್ತಾ ಇದ್ರೆ ನಮ್ಮ ಚಿಕ್ಕಮ್ಮರಿಗೆ ಈ ಥರ ಪರಿಸ್ಥಿತಿ ಬತ್ತಾನೇ ಇರಲಿಲ್ಲ. ಹಾಂ, ಗಂಗಿ ತಾಂಬ, ಜಲ್ದಿ ಜಲ್ದಿ ತಾಂಬ.
ಆಯ್ತು ತಿಪ್ಪಣ್ಣ, ತಕ ಒಂದಿಸ ಸಿಮ್ಸು.
ಚಿಕ್ಕಮ್ಮರೇ, ಚಿಕ್ಕಮ್ಮರೇ!
ಇದೇನ್ ತಿಪ್ಪಣ್ಣ, ಎದ್ದಾಳ್ತಾನೆ ಇಲ್ಲ ನೀರ್ ಸಿಮ್ಸಿರುನು? ಆ, ಏನಾಯ್ತು ಈ ನೇತ್ರಗೆ? ಈ ಅಕ್ಕ ಯಾಕೆ ಹಿಂಗ್ ಮನಿಕೊಂಡಳು ಹೊರಗೆ? ಏನಾಗೈತೆ? ಯಾಕ, ಯಾಕ, ಯಾಕ?
ಅಯ್ಯೋ ಪದ್ದು, ಬಂದ್ಯಾ? ಹೋಗು, ಜಲ್ದಿ ಹೋಗಿ ನಿಮ್ಮ ಅಮ್ಮಯ್ಯ ಕರ್ಕೊಂಬರೋಗು. ನಿಮ್ಮ ಅಕ್ಕೈಗೆ ಪ್ರಜ್ಞೆ ತಪ್ಪೈತೆ, ತಲೆ ಸುತ್ತ ಬಂದೋ ಏನೋ, ಒಟ್ಟಿನಲ್ಲಿ ಪ್ರಜ್ಞೆ ತಪ್ಪಿ ಬಿದ್ಬಿಟ್ಟವ್ರೆ ಚಿಕ್ಕಮ್ಮರು. ನಿಮ್ಮ ಅಕ್ಕೈ ಬಿದ್ಬಿಟ್ಟೈತಿ, ಹೋಗು ನಿಮ್ಮ ಅಮ್ಮಯ್ಯ ಕರ್ಕೊಂಬರೋಗು. ನಿಮ್ಮ ಅಮ್ಮಯ್ಯನು ನಿಮ್ಮ ಅಪ್ಪಯ್ಯನೂ ಜಲ್ದಿ ಓಡೋಗೋಡೋಗು.
ಆ, ತಲೆ ಸುತ್ತ ಬಂದೈತ ನಮ್ಮ ಅಕ್ಕೈಗೆ. ಮಾತಾಡ್ತಿಲ್ವ ಯಾಕ? ಯಾಕ ಯಾಕ ಎದ್ದಳೆ ಯಾಕ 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 ಎದ್ದಳೆ ಯಾಕ ಯಾಕ ಎದ್ದಳೆ? ಏನಾತ ನಿನ್ಗೆ? ಯಾಕೆ ಹಿಂಗ್ ಮನಿ ಕೆಡಿದ್ಯಾ? ಆ ಯಪ್ಪ, ನನಗೆ ಭಯವಾಗ್ತೈತೆ, ಎದ್ದಳೆ ಯಾಕ, ಮಾತಾಡೆ. ಯಮ್ಮ, ಅಮ್ಮಯ್ಯ ನೋಡ್ಕೊಂಬರೋಗು. ಅಕ್ಕ ಏನ್ ಮಾಡ್ತಿದ್ದಾಳೆ ಇಲ್ಲಿ, ಸಾಕಂಬರ್ ಮಂತ ಗೈದಾಳಂತೆ ಅಂತಂತೂ ನೋಡ್ಕೊಂಡು ಹೋಗಕ್ಕಂತ ನಾನ್ ಬಂದೆ. ನೀನ್ ನೋಡಿದ್ರೆ ಅಯ್ಯೋ ರಾಮ, ಮಾತಾಡ್ತಾನೆ ಇಲ್ಲ. ಏನಾತೆ ಯಾಕ? ಯಾಕ ಮಾತಾಡೆ ಯಾಕ? ಯಾಕ ಮಾತಾಡು. ಅಯ್ಯೋ, ಮಾತಾಡಕ್ಕ. ಅಯ್ಯೋ ಪದ್ದು, ಅಳ್ಬೇಡ, ಸುಮ್ಮನಿರು. ನಿಮ್ಮ ಅಕ್ಕಗೆ ಏನೂ ಆಗಿಲ್ಲ. ಏನೋ ಪಿತ್ತನೋ ಏನೋ ಜಾಸ್ತಿ ಆಗ್ಬಿಟ್ಟು ತಲೆ ಸುತ್ತ ಬಂದು ಬಿದ್ದಿದ್ದಾಳೆ, ಪ್ರಜ್ಞೆ ತಪ್ಪೈತೆ ಅಷ್ಟೇನೆ. ಅದಕ್ಕೆ ಮಾತಾಡ್ತಿಲ್ಲ. ಏನೂ ಆಗಿಲ್ಲ, ಚೆನ್ನಾಗಿದ್ದಾಳೆ ನಿಮ್ಮ ಅಕ್ಕಯ್ಯ. ಹೋಗು, ನಿಮ್ಮ ಅಮ್ಮ ಹೇಳ್ಬಿಟ್ಟು ಅಕ್ಕಯ್ಯ ಅಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ, ಬರ್ಬೇಕಂತೆ, ಗಂಗಕ್ಕ ಹೇಳ್ತು ಅಂತ ಹೇಳಿ ಹುಡುಗ ಹುಡುಗ ಕರ್ಕೊಂಬರ ಗುಡುಗಿ. ಹ್ಞೂ, ನನಗೆ ಯಾಕೋ ಭಯವಾದಂಗೆ ಆಗ್ತೈತಿ. ನಮ್ಮಂತ ಬೇರೆ ಬಿದ್ಬಿಟ್ಟವಳೆ, ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆಗಿದ್ರೆ. ಹೋಗಮ್ಮ, ನಿಮ್ಮ ಅಮ್ಮನ ಕರ್ಕೊಂಬರೋಗು ಜಲ್ದು. ಅಯ್ಯೋ, ನನ್ನ ಗಂಡ ಇಲ್ಲಿ ಕರ್ಕೊಂಬಂದು ಈಗ ಏನಾರು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ತಲೆ ಮೇಲೆ ಎಲ್ಲಿ ಬರುತ್ತೋ ಏನೋ. ಹೋಗೆ ಏ ಪದು, ಹೋಗ್ ಜಲ್ದ್ ಕರ್ಕೊಬರೋಗು ನಿಮ್ಮ ಅಮ್ಮಯ್ಯನ. ಅಮ್ಮಯ್ಯನ ಅಮ್ಮಯ್ಯನ ನೋಡ್ಕೊಂಬರೋಗು. ಅಕ್ಕ ಏನ್ ಮಾಡ್ತಾ ಇದ್ದಾಳೆ ಅಂತ ಕೇಳ್ಕೊಂಬ. ಅಮ್ಮಯ್ಯ ಹೇಳ್ ಕಳಿಸ್ತು, ಏನ್ ಮಾಡ್ತಾ ಇದೀಯ ಅಂತ ನೋಡ್ಕೊಂಬ ಅಂತ ಹೇಳ್ತು ಅಂತ ಹೇಳ್ ಬಾ ಅಂತಂತು ಅಮ್ಮಯ್ಯ. ಹ್ಞೂ, ಅಕ್ಕ ನೋಡಿದ್ರಿ ಮಾತಾಡ್ತಾನೆ ಇಲ್ಲ. ಇರು, ಹೋಗ್ ಕರ್ಕೊ ಬರ್ತೀನಿ ಅಮ್ಮಯ್ಯನ. ಹ್ಞೂ.
ಹೋಗ್ಪದ್ದು, ಜಲ್ದ್ ಕರ್ಕೊಬರೋಗು. ನಿಮ್ಮ ಅಪ್ಪ ಇದೆ, ನಿಮ್ಮ ಅಪ್ಪೈಗೂ ಹೇಳು ಹಂಗ ಸಾವ್ಕಾರಿಗೆ, ಹಿಂಗ ಅಕ್ಕೈ ತಲೆ ಸುತ್ತ ಬಿದ್ದೇವಳೆ ಅಂತನ ಹೇಳಿ ಮನೆಗೆ ಸೇರ್ಸ್ಕಂತನ ಹೇಳು ನೀನೇನೆ ನಿಮ್ಮ ಅಕ್ಕೈನ ಹಂಗ. ನಿಮ್ಮ ಅಪ್ಪ ಯಾವ ಮನೆ ಬಿಟ್ಕೊಳ್ಸೈತಲ್ಲ, ಅದಕ್ಕೆ ಹಿಂಗ ಆಗಿರೋದು ಹಂಗ.
ಆ, ಮನೆ ಬಿಟ್ಟು ಕಳ್ಸಿರೋದ್ಕೆನ ಅಕ್ಕ ಹಿಂಗಾಗಿರೋದು?
ಹ್ಞೂ ಪದ್ದು, ಅದಕ್ಕೇನೆ ಅದನ್ನೇ ತಲೆಗೆ ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ಹಿಂಗಾಗೈತಿ, ತಲೆ ಸುತ್ತ ಬಂದೈತಿ ಸರಿಯಾಗಿ ಊಟ ಮಾಡ್ದಲ್ಲೇನೆ. ಹ್ಞೂ, ಅದಕ್ಕೇನೆ ನಿಮ್ಮ ಅಪ್ಪ ಹೇಳು ಹಂಗ, ಅಕ್ಕೈನ ಮನೆಗೆ ಬಿಡ್ಕಂತಾನ. ಹಾಂ, ಹೋಗು ಇವಾಗ ಸದ್ಯಕ್ಕೆ ನಿಮ್ಮ ಅಪ್ಪನೋ ನಿಮ್ಮ ಅಮ್ಮನೋ ಯಾರು ಇದ್ದಾರೋ ಅವ್ರನ್ನ ಕರ್ಕೊಂಬರೋಗು. ನಿಮ್ಮ ಅಣ್ಣ ಏನೋ ಯಾರಾದ್ರೂ ಇದ್ರೆ ಕರ್ಕೊಂಬರೋಗು, ತಲೆ ಸುತ್ತ ಬಂದೆ ಬಿದ್ದೇವಳೆ ಅಕ್ಕಯ್ಯ ಅಂತಾನ. ಹುಡುಗುಡು.
ಅಯ್ಯೋ ಪದ್ದು ಪಾಪ. ಅದಕ್ಕೆ ಯಾರು ಕೆಟ್ಟವರು, ಯಾರು ಒಳ್ಳೆಯವರು, ಯಾರು ಒಳ್ಳೇದ್ ಮಾಡ್ತಾರೆ ಅಂತನೂ ಗೊತ್ತಾಗಲ್ಲ. ಎಲ್ಲ ನಮ್ಮವರೇ ಅಂತನ ಹೆಂಗ್ ಅಳ್ತೈತಿ ನೋಡು, ನಮ್ಮ ಅಕ್ಕ ಬಿದ್ದೋಗ್ಯವಳೆ ಅಂತಾನ. ಆದ್ರೆ ಇನಿಯತ್ರಿಗೆ ಆ ಪದ್ದು ಮೇಲೆ ಸ್ವಲ್ಪನೂ ಪ್ರೀತಿನೇ ಇಲ್ಲ. ಯಾವಾಗ್ಲೂ ಪೆದ್ದಿ ಪೆದ್ದಿ ಅಂತ ಬೈತಲೇ ಇರ್ತಾಳೆ. ಹಂಗಂದ್ರೂ ಅದಕ್ಕೆ ಅಕ್ಕಯ್ಯ ಅನ್ನೋ ಪ್ರೀತಿ ಮಾತ್ರ ಹೋಗಿಲ್ಲ.
ಏನ್ ಗಂಗಿ, ನಮ್ಮ ಚಿಕ್ಕಮ್ಮ ನಂಗೆ ಮಾತಾಡ್ತಾ ಇದೆಯಲ್ಲ? ಹಾಂ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡೋದು ಕಲ್ತ್ಕ. ಹಾಂ.
ಆ, ನಾನೇನ್ ಮರ್ಯಾದೆ ಹೋಗೋಂಥದ್ದು ಹೇಳಿದ್ದು? ಇರೋದ ಹೇಳಿನಪ್ಪ ಅಷ್ಟೇನೆ. ನೀನ್ ಯಾಕೆ ಹಂಗಾಡ್ತೀಯ ಬಿಡು. ಹಾ, ನೀನು ತುಂಬಾ ನಿಯತ್ತಾಗಿದ್ಯಾ ಸಾವುಕಾರರಿಗೂ, ನಿಮ್ಮ ಅಮ್ಮವ್ರಿಗೂ, ಚಿಕ್ಕಮ್ಮವ್ರಿಗೂ, ಎಲ್ಲಾರ್ಗು. ಹಾ.
ಮತ್ತೆ ನಿಯತ್ತಾಗಿರ್ಬೇಕು ಮತ್ತೀಗ. ನಿಯತ್ತಾಗಿದ್ರೇನೆ ಆ ದೇವ್ರು ಒಂದಿಷ್ಟು ನಮ್ಗೊಂದಿಷ್ಟು ಅಂಬ ಕೂಡ ಕೊಡೋದು. ಹಾಂ, ನಾನು ಇವ್ರ ಮನೆಗೆ ಕೆಲಸ ಮಾಡ್ಕೊಂಡಿದ್ದೀನಿ, ಅವರಿಂದ ನಾವು ಜೀವನ ಕಟ್ಕೊಂಡಿದ್ದೀವಿ ಅಂದಮೇಲೆ ನಿಯತ್ತಾಗಿರ್ಲೇಬೇಕು ತಾನೇ. ಹಾಂ, ಸುಮ್ಮನಿರು. ನಮ್ಮ ಚಿಕ್ಕಮ್ಮರು ಅಂಥವ್ರೇನಲ್ಲ. ನಮ್ಮ ಸಾವ್ಕಾರರು ಮನೆಗೆ ಕರ್ಕೊಂಡು ಹೋಗೇ ಹೋಗ್ತಾರೆ. ಏನೋ ಒಂದ್ ದಿವಸ ಇಟ್ಕೊಂಡಿದ್ದೀರಾ, ನಿಮಗೂ ಆ ದೇವರು ಒಳ್ಳೇದು ಮಾಡ್ತಾನೆ.
ದೇವ್ರಿ, ಈ ಗಂಗಿ ಗಂಗಿ, ಇದ್ಯಾಕೆ ನೇತ್ರ ಹಿಂಗ್ ಬಿದ್ದವಳೆ? ಏನಾತೆ ಅವಳಿಗೆ? ಅಯ್ಯೋ ಅತ್ತೆ, ತಲೆ ಸುತ್ತ ಬಿದ್ದು ಬಂದು ಬಿದ್ದವ್ರೆ ಇವರು. ಎದ್ದಾಳ್ತಾ ಇಲ್ಲ ನೀರು ಹಾಕಿದ್ರು. ಅದಕ್ಕೆ ಏನೇ ಅವ್ರ ಅಮ್ಮನ ಕರ್ಕೊಂಬರಕ್ಕೆ ಕಳ್ಸಿದೀವಿ ಪದ್ದುನ. ಇರ್ರಿ, ಪಂಡಿತ್ರನ್ನ ಕರ್ಕೊಂಬರ್ತಾರೆ ಅನ್ಸುತ್ತೆ. ಮೊದ್ಲು ಅವ್ರ ಅಮ್ಮಿಗೂ ಅಪ್ಪಗೂ ತಿಳಿಸ್ಬಿಡೋಣ, ಆಮೇಲೆ ಯಾಕೆ ಬೇಕು. ಹೌದಾ? ಅಯ್ಯೋ ರಾಮ, ಎಂತ ಕೆಲಸ ಆಗೋಯ್ತು. ನೇತ್ರ, ನೇತ್ರ, ಏ ನೇತ್ರ?
ಸಾಕಮ್ಮ, ನಾನು ಗಂಗಿನೂ ನೀರು ಹಾಕಿ ಎದ್ದಾಳ್ಸಿದ್ವಿ, ಅವಾಗಿಂದ ಕೂಗ್ತಲೇ ಇದ್ವಿ, ಆದರೆ ಅವ್ರಿಗೆ ಪ್ರಜ್ಞೆ ಇಲ್ಲ. ಇರ್ರಿ, ಅಮ್ಮವ್ರು ಬಂದು ನೋಡ್ತಾರೆ, ಅವ್ರು ಏನು ಹೇಳ್ತಾರೋ ಅದನ್ನ ಮಾಡೋಕ್ಕಾಗುತ್ತೆ. ಪಂಡಿತರ ಮಂತಕ್ಕೆ ಎತ್ಕೊಂಡು ಹೋಗೋದು ಅಥವಾ ಅವ್ರನ್ನ ಇಲ್ಲಿ ಕರ್ಕೊಂಬರೋದು ನೋಡೋಣ. ಅಮ್ಮವ್ರು ಬಂದ್ಬಿಡ್ಲಿ.
ನೇತ್ರಮ್ಮ, ನೇತ್ರಮ್ಮ, ಏನಾಯ್ತಮ್ಮ ನಿನಗೆ? ತಿಪ್ಪೆ, ನನ್ನ ಮಗಳಿಗೆ ಏನಾಯ್ತು? ಏನಾಯ್ತು ತಿಪ್ಪೆ? ಸಾಕಮ್ಮ, ಏನ್ ಮಾಡಿರೇ?
ಅಯ್ಯೋ ಅಮ್ಮೋರೆ, ಈ ಏನಾಗೈತೆ ಅಂತ ಗೊತ್ತಿಲ್ಲ, ಇದಕ್ಕಿದ್ದಂಗೆ ತಲೆ ಸುತ್ತ ಬಂದು ಬಿದ್ರಂತೆ. ಈ ಗಂಗಿನೇ ಹೇಳಿದ್ದು. ನಾನು ಚಿಕ್ಕಮ್ಮವ್ರು ಇಲ್ಲ ಇದ್ದಾರೆ ಅಂತನ ಗೊತ್ತಾಯ್ತಲ್ಲ, ಅದಕ್ಕೆ ಈ ಹೆಂಗ ಇದ್ದಾರೆ ಏನು ಅಂತ ಮಾತಾಡ್ಸೋಣ ಅಂತ ಬಂದೆ. ಆಲೆ ತಲೆ ಸುತ್ತ ಬಂದು ಬಿದ್ದಿದ್ರು. ಗಂಗಿ ಎದ್ದಾಳಿಸ್ತಾ ಇದ್ಲು. ನಾನು ಹಂಗೂ ನೀರು ತಗೊಂಬಂದು ಹಾಕಿದ್ರು ಎದ್ದಾಳ್ತಾನೆ ಇಲ್ಲ, ಎಚ್ಚರನೇ ಇಲ್ಲ ಅವ್ರಿಗೆ. ಅಮ್ಮೋರೆ, ನನ್ಗೆ ಯಾಕೋ ಭಯವಾಗ್ತೈತೆ, ನೀವೊಂದ್ಸಲ ಮಾತಾಡ್ಸ್ರಿ ಅಮ್ಮೋರೆ, ನೀವೇನಾರ ಮಾತಾಡ್ಸ್ರಿ ಎದ್ದಾಳ್ತಾರೇನೋ. ಅಯ್ಯೋ ಏನಾಯ್ತೋ ಏನೋ ನೋಡಿ, ಅವ್ರನ್ನ ಮನೆ ಬಿಟ್ಟು ಕಳಿಸಿ ಎಂಥ ಕೆಲಸ ಆಗೋಯ್ತು.
ಅಮ್ಮಣಿ, ನೇತ್ರಮ್ಮ, ನೇತ್ರಮ್ಮ, ಎದ್ದಳಮ್ಮ, ಎದ್ದಳಮ್ಮ, ಮಂತ ಕರ್ಕೊಂಡು ಹೋಗ್ತೀನಿ, ಎದ್ದಳೆ. ಅಯ್ಯೋ ಏನಾತಮ್ಮ ನನ್ನ ಮಗಳಿಗೆ? ಅಯ್ಯೋ ಗಂಗಿ, ಏನಾತ ಈ ನನ್ನ ಮಗಳಿಗೆ? ಅಯ್ಯೋ ಊಟ ಮಾಡಿದ್ಲೇ ಇಲ್ವೇ ರಾತ್ರಿ? ಹಾ, ಅಯ್ಯೋ ನಾನು ರಾತ್ರಿ ಎಲ್ಲ ನಿಂದೇ ಚಿಂತೆ ಕಣಮ್ಮ, ಎಲ್ಗೋದ್ಲೋ ಏನ್ ಮಾಡ್ಕೊಂಡ್ಲು ಅಂತಾನ. ತಿರುಗಿ ಯಾರ ಹೇಳಿರು ಸಾಕಮ್ಮನ ಮನೆಗೆ ಹೋಗ್ಯಾಳೆ ನೇತ್ರ ಅಂತಾನ. ಅವಾಗ ನನಗೊಂದು ಸ್ವಲ್ಪ ಸಮಾಧಾನ ಆತು. ಬಿರು ಬೆಳಗ್ಗೆ ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿ ಪದ್ದನ್ ಕಳಿಸ್ತೆ. ಮಂತಾಗೈದಾಳೆ ನೋಡ್ಕೊಂಬರೋಗು ಏನ್ ಮಾಡ್ತಾ ಇದ್ದಾಳೆ ಅಂತಾನ. ಅಷ್ಟ್ರೊಳಗೆ ಪದ್ದು ಬಂದು, ಅಕ್ಕ ಹಿಂಗ್ ತಲೆ ಸುತ್ತ ಬಂದು ಬಿದ್ದಾಗ್ಯಾಳೆ, ಅವಳು ಮಾತಾಡ್ತಿಲ್ಲ, ಮನೆ ಕಂಡವಳೆ ಹೊರಗೆ ಅಂತ ಹೇಳಿಳು. ನನಗಂತೂ ಗಾಬರಿ ಆತು, ಅದಕ್ಕೆ ಅಲ್ಲಿಂದ ಓಡಲೇ ಬಂದೆ. ನಿಮ್ಮ ಅಪ್ಪ ಬೇರೆ ಮಂತಾಗಿಲ್ಲ, ನಿಮ್ಮ ಅಣ್ಣ ಇನ್ನೂ ಇಲ್ಲ. ಅಯ್ಯೋ ಲೇ ನೇತ್ರಮ್ಮ, ಅಮಣಿ, ಅಮಣಿ, ಎದ್ದಳಮ್ಮ. ಅಯ್ಯೋ ಸಾಕಮ್ಮ, ಏನಾಯ್ತು ನನ್ನ ಮಗಳಿಗೆ? ಅಯ್ಯೋ ಅಮ್ಮರೇ, ನೆನ್ನೆ ಸಾಯಂಕಾಲ ದೇವಸ್ಥಾನ ತೆಗಿದ್ರಂತೆ. ನನ್ನ ಮಗ ಬುಸ್ ಬುಸ್ನಾಗನೇ ಕರ್ಕೊಂಬಂದ. ಅಲ್ಲೆಲ್ಲ ಯಾಕೆ ಇರ್ತೀರ ಬರ್ರಿ ನಮ್ಮ ಮನೆಗೆ, ಮನಿಕೆಂಬರಿ ಅಂತೆ ಅಂತಾನ. ಊಟ ಮಾಡಿ ಮಲ್ಕೊಂಡ್ಲು. ರಾತ್ರಿನೂ ಹೆಂಗು ತಂಗ್ಳದ ಇತ್ತು, ತಂಗ್ಳದ ಊಟ ಮಾಡಿದ್ರು. ತಿರ್ಗಿ ರಾತ್ರಿ ಊಟ ಮಾಡೋ ಅಂದ್ರೆ ಉಂಬ್ಲಿಲ್ಲ, ನನಗೇನು ಬೇಡ ಹೊಟ್ಟಸ್ತಿಲ್ಲ ಅಂತ ಹಂಗೆ ಮನಿಕೊಂಡ್ಲು ನೇತ್ರ. ಊಟ ಮಾಡೋ ಅಂತ ಬಲವಂತ ಮಾಡಿದ್ರು, ಊಟ ಮಾಡಲಿಲ್ಲ. ಅಯ್ಯೋ ಏನಾಯ್ತು ಏನೋ. ಅಮ್ಮರೇ, ಪಂಡಿತರ ಮಂತ ಕರ್ಕೊಂಡು ಹೋಗಿ ತೋರಿಸ್ರಿ ಜಲ್ದಿ, ಏನಾಗೈತೆ ಅಂತ ನೋಡ್ತಾರೆ. ಅವಾಗಿನ ಮಾತಾಡ್ಸಿರು ಎದ್ದೇಳ್ತಾ ಇಲ್ಲ. ನನಗೆ ಯಾಕೋ ಭಯವಾಗ್ತೈತೆ, ಏನಾನ ಹೆಚ್ಚು ಕಮ್ಮಿ ಆಗೋಕ್ಕೂ ಮೊದಲು ಕರ್ಕೊಂಡು ನಡೀರಿ ಅಮ್ಮರೇ. ಅಯ್ಯೋ ಈಗ ಇವಳನ್ನ ಅಲ್ಲಿಗಾನ ಹೊತ್ಕೊಂಡು ಹೋಗೋ ಅಷ್ಟೊತ್ತಿಗೆ ಅಷ್ಟೇ ಏನಾಗುತ್ತೋ ಏನೋ. ಮೊದಲು ಪಂಡಿತ್ರನ್ನ ಇಲ್ಲಿಗೆ ಕರೆಸ್ಬೇಕು. ಹೋಗೋ ಜಲ್ದು ಪಂಡಿತ್ರನ್ನ ಕರ್ಕೊಬರೋಗು. ಅಮ್ಮವ್ರು ಹೇಳಿದ್ರು ಸಾಕಮ್ಮರ್ ಮತ್ತೆ ಜಲ್ದಿ ಬರ್ಬೇಕಂತೆ, ನೇತ್ರಮ್ಮ ಪ್ರಜ್ಞೆ ತಪ್ಪಿ ಬಿದ್ದೇಳೆ ಅಂತಾನ, ಹೋಗಿ ಹೇಳಿ ಕರ್ಕೊಂಬರೋಗ್ ಜಲ್ದಿ, ಹುಡುಗ ಹುಡುಗು.
ಸರಿ ಅಮ್ಮೋರೆ, ಆಯ್ತು, ಹುಷಾರಾಗಿ ನೋಡ್ಕೊಳ್ರಿ, ನಾನು ಹೋಗಿ ಕರ್ಕೊಂಬತ್ತೀನಿ. ಸಾವ್ಕಾರ ಎಲ್ಗೋದ್ರು ಅಮ್ಮೋರೆ?
ಅಯ್ಯೋ ಅಯ್ಯಪ್ಪ ಒಂದು ಈಟು ಚಿಂತೆ ಇಲ್ಲ, ಮಗಳಿಗೆ ಹಿಂಗೆ ಆಯ್ತಲ್ಲ ಎಲ್ಗೋದ್ಲು ಏನು ಅಂತಾನ. ಎಲ್ಗೋತ ಏನೋ ಅಯ್ಯಪ್ಪ, ಎದ್ದೇಸ್ಗೆ ಎದ್ದು ನನಗೆ ಯಾತು ಹೇಳು ಇಲ್ಲ ಏನೂ ಇಲ್ಲ, ಸುಮ್ಮನೆ ಹೋತು ಅದ್ರ ಪಾಡಿಗೆ ಅದು ಕಾಪಿನೂ ಕುಡಿಲ್ಲ ಏನೂ ಇಲ್ಲ. ಈಗ ಅಯ್ಯಪ್ಪನ ವಿಷಯ ಬಿಟ್ಟಾಕು ಹೋಗು, ಪಂಡಿತ್ರನ್ ಕರ್ಕೊಬರೋಗ ಮರಯ್ಯ ಮೊದ್ಲು.
ಸರಿ ಅಮ್ಮೋರೆ, ಕರ್ಕೊಂಬತ್ತೀನಿ, ನೀವೇನು ಭಯ ಪಡಕ್ ಹೋಗ್ಬೇಡ್ರಿ.
ಅಯ್ಯೋ
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.